ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಗಿಯಲ್ಲಿ ಬಂದಿದ್ದೇನೆ. ನಮ್ಮ ಬ್ರದರ್ ಇಲ್ಲಿ ಒಬ್ಬರು ಹುಣಸಗಿಯಲ್ಲಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಸಾಕಾಣಿಕೆ ಶೆಡ್ ಇದೆ. ಇಲ್ಲಿ ಬರೀ ಹುಂಜಗಳು ಜಾಸ್ತಿ ಇವರು ಸಾಕಿದ್ದಾರೆ. ಹುಂಜಗಳು, ಕೋಳಿಗಳು ಇದೆ. ಜಾತಿ ಹುಂಜಗಳು ಇವರಲ್ಲಿ ಸಿಗುತ್ತೆ. ಯಾವ ಹುಂಜಗಳು ಏನ್ ರೇಟಲ್ಲಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ. ನಾನು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ನಮಸ್ಕಾರ. ನಮಸ್ತೆ.
ನಮ್ಮ ವ್ಯೂವರ್ಸ್ಗೆಲ್ಲ ನಿಮ್ ಪರಿಚಯ ಮಾಡಿಕೊಡಿ.
ಹಾಂ ಸರ್, ಪ್ರತಾಪ್.
ಅಣ್ಣ, ನಿಮ್ಮ ಹೆಸರು? ಅಣ್ಣ, ನಿಮ್ಮ ಊರು ಯಾವುದು?
ಹುಣಸಗಿ.
ಹುಣಸಗಿ ಇದೆ.
ಹುಣಸಗಿ.
ಅಣ್ಣ, ಇದು ಯಾವ ತಾಲೂಕಲ್ಲಿ ಬರುತ್ತೆ?
ಇದು ಹುಣಸಗಿ ತಾಲೂಕಲ್ಲೇ ಬರುತ್ತೆ.
ಹುಣಸಗಿ ತಾಲೂಕು ಇದು, ಡಿಸ್ಟಿಕ್ ಮಾತ್ರ ಯಾದಗಿರಿ.
ಹಾಂ, ಹುಣಸಗಿ ತಾಲೂಕು, ಯಾದಗಿರಿ.
ಓಕೆ ಅಣ್ಣ. ಅಣ್ಣ, ನೀವು ಯಾವ ಯಾವ ಕೋಳಿಗಳು ಏನ್ ರೀತಿಯಲ್ಲಿ ಸಾಕ್ತೀರಾ ಅಂತ ನಮ್ಗೆ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಿ.
ಹಾಂ ರೀ.
ಇದು ಯಾವ ಹುಂಜ ಅಣ್ಣ ಇದು?
ಇದು ತಮಿಳ್ನಾಡು ಅಂತಂದ್ರೆ ಇದು
ತಮಿಳ್ನಾಡು ತಳಿನಾ ಇದು?
ತಮಿಳ್ನಾಡು ತಳಿ.
ಆ, ಇದು ಏನ್ ಕಲರ್ ಅಂತಾರೆ ಇದಕ್ಕೆ?
ಹಸಿಲು.
ಅಸಿಲ್.
ಹಾಂ, ಹಸಿಲು.
ಇದು ಕಪ್ಪು ಡಾಗನಾ?
ಹಾಂ, ಕಪ್ಪು ಕಪ್ಪು ಡ್ಯಾಗ.
ಓಕೆ.
ಹ್ಞೂ, ಸ್ಪೀಡ್ ಇದೆ.
ಹಾ ಅಣ್ಣ, ಇದು ರೇಟ್
ಇದು ರೇಟು ಒಂದು ಒಂಬತ್ತು ಸಾವಿರ. ಅದು ಒಂಬತ್ತು ಕೊಡೋದೇ ಹೇಳಿದ್ದು, ಒಂಬತ್ತು ಕೊಡೋದ ಫೈನಲ್ ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಅಣ್ಣ. ಕೊಡೋದಣ್ಣ? ಕೊಡೋದೇ ಫೈನಲ್. ಓಕೆ ಅಣ್ಣ, ಇನ್ನು ಮತ್ತೆ ಬೇರೆ ಹುಂಜ ತೋ ಅಣ್ಣ, ಇದು ಯಾವ ಜಾತಿದು?
ಇದು ಭೀಮಾವರಂ ಒಂದು ವಿಜಯವಾಡದು.
ಭೀಮಾವರಂ.
ಹಾಂ, ವಿಜಯವಾಡದು.
ಸ್ವಲ್ಪ ಕೆಳಗಡೆ ಬಿಡ್ರಿ ಅಣ್ಣ, ಅದಕ್ಕೆ ಬಿಡಿ ಅಣ್ಣ, ಕೈ ಬಿಡ್ರಿ. ಭೀಮಾವರಂ ಅಣ್ಣ. ಏನು ವಯಸ್ಸಿಂದ ಐತೆ ಅಣ್ಣ ಇದು?
ಇದು ವಯಸ್ಸು ಒಂದು ಎಂಟು ತಿಂಗಳದಿದೆ.
ಎಂಟು ತಿಂಗಳದು.
ಹಾಂ, ಎಂಟು ತಿಂಗಳು ಮಿನಿಮಮ್ ಎರಡೂವರೆ ಕೆ ಜಿ ಇದೆ.
ಎರಡೂವರೆ ಕೆ ಜಿ ಬರುತ್ತೆ ವೇಟ್.
ಎರಡೂವರೆ ಕೆ ಜಿ ಇದೆ. ಹ್ಞೂ,
ಅಣ್ಣ, ರೇಟ್ ಏನು ಹೇಳ್ತಿದ್ದೀರಾ?
ಹೈಟು ಇಪ್ಪತ್ತ್ಮೂರು.
ಹೈಟ್ ಇಪ್ಪತ್ತ್ಮೂರು.
ಹ್ಞೂ, ಹೈಟು ಇಪ್ಪತ್ತ್ಮೂರು.
ಇದ್ರ ರೇಟ್ ಏನು ಹೇಳ್ತಾ ಇದ್ದೀರಾ?
ರೇಟ್ ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಕೊಡೋದು ಹದಿನಾಲ್ಕು ಸಾವಿರ ಅದು.
ಕೊಡೋದಣ್ಣ? ಕೊಡೋದು ಸಾವಿರ.
ಹ್ಞೂ ಹ್ಞೂ
ಓಕೆ ಓಕೆ ಅಣ್ಣ, ಇದು ಯಾವ ಜಾತಿ ಇದು?
ಇದು ಸೇಲಂ ಜಾತಿ ಇದು.
ಸೇಲಂ ಅಣ್ಣ.
ಹಾಂ, ಸೇಲಂ ತಳಿ.
ಈ ಕೆಳಗಡೆ ಸ್ವಲ್ಪ ಬಿಡ್ತೀರಾ?
ಇದೊಂದು ಸೇಲಂ ತಳಿ.
ಏನು ಹೈಟ್ ಏನಿದೆ ಇದ್ರದ್ದು?
ಹೈಟು ಇದ್ರೊಂದು ಟ್ವೆಂಟಿ ಟೂ ಇದೆ.
Twenty two twenty two inches.
Twenty two.
ಅಣ್ಣ, ರೇಟ್ ಏನು ಹೇಳ್ತಾ ಇದ್ದೀರಾ?
ಇದು ರೇಟು ಅಷ್ಟೇ ಒಂದು ಆರೂವರೆ ಸಾವಿರ. ಆರೂವರೆ ಸಾವಿರ ಮಿನಿಮಮ್ ಬರ್ಬೋದು.
ಆರೂವರೆ ಸಾವಿರ.
ಮಿನಿ ಕಡಿಮೆ ಮೂರು ಕೆ ಜಿ.
ಬೆ ಕಡಿಮೆ
ಮೂರು ಕೆ ಜಿ ಇದೆ.
ಮೂರು ಕೆ ಜಿ ವೇಟ್ ಬರುತ್ತೆ.
ಹಾಂ, ವೇಟ್ ಮೂರು ಕೆ ಜಿ.
ಕೊಡೋದು ಫೈನಲ್ ಅಣ್ಣ
ಕೊಡೋದು ಫೈನಲ್ ಒಂದು ಐದು ಮಾಡೋದು, ಒಂದು ಹದಿನೈದು ನೂರ ಹಂಗೆ ಕಡಿಮೆ ಮಾಡೋದು, ಕಡಿಮೆ ಮಾಡೋ ಕೊಡೋದು.
ಐದು ಸಾವಿರ?
ಹ್ಞೂ, ಐದು ಸಾವಿರ.
ಐದು ಸಾವಿರ ಕೊಡ್ತೀರಾ? ಓಕೆ ಅಣ್ಣ, ಇದೇನು ಬ್ರೀಡ್ ಇದು?
ಇದು ತಮಿಳ್ನಾಡು ಬೀಳ್ರಿ.
ತಮಿಳ್ನಾಡು.
ಹ್ಞೂ, ತಮಿಳ್ನಾಡು.
ಇದು ಇದೇನಂತಾರೆ?
ಇದಕ್ಕೆ ಪೆಟ್ಟ ಪೆಟ್ಟ ಪೆಟ್ಟ.
ಪೆಟ್ಟ. ಹಾಂ, ಪೆಟ್ಟ ಕೋಳಿ. ಅಣ್ಣ, ಏನು ವಯಸ್ಸಿಂದ ಇದೆ ಇದು?
ಇದು ವಯಸ್ಸು ಒಂದು ಒಂಬತ್ತು ತಿಂಗಳದಿದೆ.
ಒಂಬತ್ತು ತಿಂಗಳದು.
ಒಂಬತ್ತು ತಿಂಗಳದು, ಮೂರುವರೆ ಕೆ ಜಿ ಇದೆ.
ಹೈಟ್ ಹೈಟ್ ಎತ್ತರ ಏನಿರ್ಬೋದು?
Height twenty two twenty three ಬರೋದು, ಟ್ವೆಂಟಿ ತ್ರೀನೇ ಇದೆ.
ಟ್ವೆಂಟಿ ತ್ರೀ. ಹಾಂ, ಟ್ವೆಂಟಿ ತ್ರೀ ಇಟ್ಕೊಳ್ಳಿ ಅಣ್ಣ. ರೇಟ್ ಏನು ಹೇಳ್ತಿದ್ರಾ?
ರೇಟ್ ಒಂಬತ್ತು ಸಾವಿರ ಹೇಳಿದೆ.
ಒಂಬತ್ತು ಸಾವಿರ. ಕೊಡೋದು?
ಕೊಡೋದು ಕಡಿಮೆ ಮಾಡ್ಬೋದು, ಒಂದು ಸಾವಿರ ಎರಡು ಸಾವಿರ ಕಡಿಮೆ ಮಾಡ್ಬೋದು.
ಓಕೆ ಅಣ್ಣ, ಇದು ಏನು ಜಾತಿ ಹುಂಜ ಇದು?
ಇದು ತಮಿಳ್ನಾಡು.
ಅಣ್ಣ, ಇದು ಏನು ವಯಸ್ಸು?
ಭಾಳ ಸ್ಪೀಡ್ ರೀ, ಭಾಳ ಸ್ಪೀಡ್.
ಭಾಳ ಸ್ಪೀಡ್ ಇದೆ. ಹಾಂ, ಏನು ಹೈಟ್ ಏನಿದೆ ಹೇಳ್ತಿದ್ರು?
ಹೈಟು ಟ್ವೆಂಟಿ ಫೋರ್ ಐತೆ ರೀ.
ಟ್ವೆಂಟಿ ತ್ರೀ ಟ್ವೆಂಟಿ ಫೋರಾ?
ಹಾಂ, ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಐತ್ರಿ.
ಅಣ್ಣ, ಇದು ವಯಸ್ಸು ಏನು ಹೇಳ್ತೀರಾ?
ವಯಸ್ಸು ಒಂದು ವರ್ಷದ ರೀ.
ಒಂದು ವರ್ಷದ್ದು.
ಹಾಂ, ಒಂದು ವರ್ಷ.
ರೇಟ್ ಏನು ಹೇಳ್ತೀರಾ?
ರೇಟು ಹದಿನೈದು ಸಾವಿರ ಹೇಳಿದ್ರಿ.
ಹದಿನೈದು ಸಾವಿರ.
ಹಾಂ, ಹದಿನೈದು ಸಾವಿರ.
ಕೊಡೋದಣ್ಣ?
ಕಡಿಮೆ ಮಾಡೋದು ಒಂದು ಸಾವಿರ ಕೊಡೋ, ಕಡಿಮೆ ಮಾಡ್ಬೋದು. ಹ್ಞೂ, ಸಾವಿರ ರೂಪಾಯಿ ಕಡಿಮೆ ಮಾಡ್ಬೋದು.
ಸಾವಿರ ರೂಪಾಯಿ ಕಡಿಮೆ ಹೇಳ್ತೀರಾ? ಓಕೆ ಅಣ್ಣ.
ಇದು ಭೀಮವರ್ಮ.
ಅಣ್ಣ, ಇದು ಯಾವ ಜಾತಿ ಹುಂಜ?
ಇದು ಭೀಮವರ್ಮ ರೀ ಇದು.
ಭೀಮವರಂನಾ?
ಹಾಂ, ಭೀಮವರಂ
ಓಕೆ
ಭೀಮವರಂ.
ಅಣ್ಣ, ಇದು ಏನು ವಯಸ್ಸಿಂದಿದೆ?
ಸರ್, ಇದು ಒಂದೂವರೆ ವರ್ಷದಿದೆ.
ಒಂದೂವರೆ ವರ್ಷದ್ದು.
ಒಂದೂವರೆ ವರ್ಷ. ಈಗೆಲ್ಲ ಮೊಳಕೆ ಅದಕ್ಕ ಮೊಳಕಿದೆ.
ಮೊಳಕೆ ಅದಾವ್ರಿ?
ಈ ಮೊಳಕೆಲ್ಲ ಇದು ಭಾರಿ ಸ್ಪೀಡ್.
ಹಾಂ ಓಕೆ.
ಇದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಎಲಿವೇಶನ್. ಭೀಮವರ್ಮ ಜಾತಿ.
ಇಪ್ಪತ್ತೆರಡು ಸಾವಿರ.
ಇದು ಕೆ ಎಸ್ ಅನ್ಗರ್ ಬ್ರೀಡ್, ಗೂಡಿವಾಡ ಪ್ರಭಾಕರ್ ಅಂತಾರೆ ಆಂಧ್ರದ ಫೇಮಿಲ.
ಅಣ್ಣ, ಇದು ಫೈನಲ್ ಕೊಡೋದಣ್ಣ?
ಫೈನಲ್ ಒಂದ್ ಎರಡ್ ಮೂರ್ ಸಾವಿರ ಕಮ್ಮಿ ಮಾಡ್ಬೋದು.
ಅಂದರೆ ಇಪ್ಪತ್ತರ ತನಕ ಬಿಡ್ತೀರಾ?
ಒಂದು ಹದಿನೆಂಟು ಹತ್ತೊಂಬತ್ತು ಸಾವಿರ ಲಾಸ್ಟ್ ಫೈನಲ್. ಇದು ಜಾ ಜಪಾನ್ ಟೆಕ್ನಿಕಲ್
ಹತ್ತೊಂಬತ್ತು ಸಾವಿರ ಬಂದರೆ ಫೈನಲ್ ಬಿಡ್ತೀರಾ?
ಫುಲ್ ಸ್ಪೀಡ್ ಕೋಳಿ, ಭಾರಿ ಸ್ಪೀಡ್. ಗರ್ವ ಭೀಮವರ್ಮ ಕ್ರಾಸಿಂಗ್ ಇದು.
ಹ್ಞೂ, double mixing
Bhimavaram crossing, double mixing.
ಅದು ಬೆಳಗ್ಗೆ ಅದ್ರ ಫುಡ್ಡೇ Sir.
Okay. ಹಾಂ
ಐದು ಬದಾಮಿ, ಐದು ಗೋಡಂಬಿ ತಿಂತದ. ಸಾಯಂಕಾಲ ಐದು ಗೋಡಂಬಿ, ಮತ್ತೆ ಸಜ್ಜಿ ರಾಗಿ ನೆನೆಯಿಟ್ಟು ತಿನ್ನಿಸ್ತದ ಅದನ್ನ.
ಓಕೆ
ಸಾಯಂಕಾಲ.
ಓಕೆ.
ಇದೆ ಹೈಟ್ ಇಪ್ಪತ್ತ್ ಮೂರುವರೆ, ನಾಲ್ಕೂವರೆ ಕೆಜಿ ಇದೆ.
ಹ್ಞೂ ಹ್ಞೂ
Full fitness body.
Okay okay.
ಹ್ಞೂ, ಅದೇ ಅಧ್ಯಕ್ಷರಂತ
ಹಾಂ ಅಣ್ಣ, ಇದು ಯಾವ ಜಾತಿ ಅಣ್ಣ?
ಇದು ತಮಿಳ್ನಾಡು ರೀ, ಅಶಿಲ್ ಅಂತ ಹೇಳಿ ಕುಂದರ್ಪಲ್ಲಿ ತಂದ ನಾನು ಬೆಂಗಳೂರಿನಿಂದ.
ತಮಿಳ್ನಾಡು ಹಸಿಲ್ ಇದು. ಹಾಂ ರೀ.
ನಮ್ಮ ಫ್ರೆಂಡ್ ಗೌಡಪ್ಪ ಬಿರದಾರ್ ಅಂತೇಳಿ.
ಹಾಂ ರೀ.
ಇದು ಒಳ್ಳೆ ವೇಟು.
ವಯಸ್ಸು ಏನೈತೆ ಅಣ್ಣ ಇದ್ರದ್ದು?
ವಯಸ್ಸು ಹದಿಮೂರು ತಿಂಗಳ.
ಹದಿಮೂರು ತಿಂಗಳ.
ಹದಿಮೂರು.
ರೇಟ್ ಏನು ಹೇಳ್ತಿದ್ರ?
ಹೈಟು ಇಪ್ಪತ್ಮೂರು, ಇಪ್ಪತ್ಮೂರು, ಇಪ್ಪತ್ಮೂರು.
ಇಪ್ಪತ್ತ್ಮೂರು. ಫೈನಲ್ ಬಿಡೋದಣ್ಣ?
ಫೈನಲ್ ಬಿಡೋದು ಏಳುವರೆ ಹಂಗ್ ಬರ್ತದೆ, ಏಳುವರೆ ಎಂಟು ಸಾವಿರ.
ಏಳುವರೆ ಹದಿಮೂರು ಸಾವಿರ ನೀವು ಹೇಳಿದಿರ.
ಈಗೆಲ್ಲ ಒದ್ದಿದೆ, ಅದ್ರಗೋಸ್ಕರ ಎಂಟು ಸಾವಿರ ತನಕ ಕೊಡ್ಬೇಕು.
ಎಂಟು ಸಾವಿರ ತನಕ. ಅಣ್ಣ, ಇದು ಏನು ಜಾತಿ ಕೋಳಿ ಇದು?
ಇದು ಕುಂದ್ರ ಪಲ್ಯ ರೀ,
ಯಾವ್ದಣ್ಣ?
ಕುಂದ್ರ ಪಲ್ಯ.
ಕುಂದ್ರಪಾಳ್ಯ. ಅಣ್ಣ, ಏನು ವಯಸ್ಸಿಂದ ಇದೆ ಇದು?
ಇದು ವಯಸ್ಸು ಎರಡು ವರ್ಷ ಇದೆ, ಎರಡೂವರೆ ಎರಡೂವರೆ ವರ್ಷ ಇದೆ ಇದು.
ಎರಡೂವರೆ ವರ್ಷ.
ಹಾಂ, ಎರಡೂವರೆ ವರ್ಷ.
ಅಣ್ಣ, ರೇಟ್ ಏನು ಹೇಳ್ತಿದಾರೆ ಅದ್ರದ್ದು?
ಇದು ರೇಟ್ ಹದಿನಾರು ಸಾವಿರ ಇದು.
ಹದಿನಾರು ಸಾವಿರ.
ಹಾಂ, ಹದಿನಾರು ಸಾವಿರ.
ಬಿಡೋದಣ್ಣ ಫೈನಲ್?
ಬಿಡ್ಬೋದು ಒಂದು ಹದಿನಾಲ್ಕು ಹದಿನೈದರ ತನಕ ಬಿಡ್ಬೋದು.
ಹದಿನೈದರ ತನಕ ಬಿಡ್ತೀರಾ? ಓಕೆ ಅಣ್ಣ.
ಟ್ವೆಂಟಿ ಫೋರ್ ರೀ
ಹ್ಞೂ ಹೇಳೋಣ.
height, twenty four sir, twenty four height sir. Weight ನಾಲ್ಕೂವರೆ ಕೆ ಜಿ ಇದೆ ಸರ್ ಇದು. ಮತ್ತು ಇದು ಪಬ್ಬೇರಿ ಸಂತೆಯಲ್ಲಿ ತಂದದ್ದು ಸರ್ ಇದು. ಇದು ತಮಿಳ ತಮಿಳ್ನಾಡು ಬ್ರೀಡು, ತಮಿಳ್ನಾಡು ಬ್ರೀಡು. ಎಂಟೂವರೆ ಸಾವಿರ ಕೊಟ್ಟು ತಂದಿದ್ದೀವಿ ಸರ್.
ಎಂಟು ಸಾವಿರ ಕೊಟ್ಟು ಇದು ಬ್ರೀಡಿಂಗ್ಗೋಸ್ಕರ ತಂದಿರಿ?
ಎಂಟೂವರೆ ಸಾವಿರ ಕೊಟ್ಟಿದ್ದೀವಿ. ಬ್ರೀಡಿಂಗ್ಗೋಸ್ಕರ ತಂದಿದ್ದೀವಿ. ಈಗ ಎರಡು ಸಲ ಬ್ರೀಡಿಂಗ್ ಮಾಡ್ಕೊಂಡಿದ್ದೀವಿ ಈಗ ಅದಕ್ಕೆ.
ಹೌದಣ್ಣ,
ಈಗ ಅದನ್ನ ಈಗ ಕೊಡ್ತಾ ಇದೀವಿ. ಕೊಟ್ಟರು ಯಾರನ್ನ ಬೇಡಿದ್ರೆ ಬ್ರೀಡಿಂಗ್ ಆಗಿ ಒಯ್ದ್ರು ಒಯ್ಬೋದು.
ಬ್ರೀಡಿಂಗ್
ಹಾ, ಹೈಟ್ ಗೀಟ್ ಎಲ್ಲ ಚೆನ್ನಾಗಿದೆ.
ಹಾಂ, ಫೈನಲ್ ರೇಟ್ ಏನು ಹೇಳ್ತಾರಣ್ಣ?
ಪಂದ್ಯ ಕೋಳಿ ಫೈನಲ್ ಒಂದ್ ಐನೂರ ಕಮ್ಮಿ ಮಾಡ್ಬೋದು. ಹಾ, ಇಲ್ಲ, ಯಾಕಂದ್ರೆ ಅದಕ್ಕೆ ಆ ಫುಡ್ಡೇ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಫುಡ್ಡೇ ತಿನ್ಸಿದ್ವಿ ಅದಕ್ಕೆ.
ಹಾ, ಅದು ಮೇಯ್ದಿದ್ದು ಆ ಥರ ಮೇಯ್ದು ಮೇಯೆಲ್ಲ ಫುಲ್ ಫಿಟ್.
ತಂದಿರೋದು ಎಂಟು ಸಾವಿರಕ್ಕೆ, ಎಂಟೂವರೆ ಸಾವಿರಕ್ಕೆ ಕೊಟ್ಟಿದ್ದೀರಾ.
ಎಂಟೂವರೆ ಸಾವಿರ ಕೊಡ್ತೀನಿ ಇದ್ವಿ, ಎಂಟೂವರೆ ಸಾವಿರ. ಹ್ಮ್ ಈಗ ಅದೊಂದು ಏಳುವರೆ ಸಾವಿರ ತನಕ ಲಾಸ್ಟ್ ಫೈನಲ್ ಕೊಡ್ಬೋದು.
ಏಳುವರೆ ಸಾವಿರ ಬಂದ್ರೆ ಫೈನಲ್ ಕೊಡ್ತೀರಾ.
ಹಾ, ಏಳುವರೆ ಸಾವಿರ ತನಕ ಕೊಡ್ಬೋದು. ಹ್ಞೂ, ಒಳ್ಳೆ ಹೈಟ್ ಗೀಟ್ ಬ್ರೀಡಿಂಗ್ ಒಳ್ಳೆ ಚೆನ್ನಾಗಿ ಕೋಳಿ.
ಅಣ್ಣ, ಇಷ್ಟೆಲ್ಲ ಕೋಳಿಗಳು ಹುಂಜಗಳು ತೋರಿಸಿದ್ದೀರಾ, ಸಾಕಾಣಿಕೆ ಮಾಡ್ತೀರಾ ಮತ್ತು ಪಾಲನೆ ಪೋಷಣೆ ಹೆಂಗ್ ಮಾಡ್ತೀರಾ ಅಂತ ನಮ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹಾಂ ರೀ. ಪಾಲನೆ ಪೋಷಣೆ ನನಗೇನ್ರಿ, ಸಾಯಂಕಾಲ ಒಂದು ಟೈಮ್ ಕಾಳು ಸಜ್ಜಿ ರಾಗಿ, ಬೆಳಗ್ಗೆ ಒಂದು ಟೈಮು ಗೋಡಂಬಿ, ಬೆಳಗ್ಗೆ ಒಂದು ಟೈಮ್ ಗೋಡಂಬಿ, ಬೆಳಗ್ಗೆ ಒಂದು ಸ್ವಲ್ಪ ನೀರು.
ಹಾಂ ರೀ.
ಅದು ಅವಕ್ಕೂ ಮತ್ತೆ ಜಡ್ ಬರ್ಬಾರ್ದು ಒಂದು ಆರು ತಿಂಗಳು ಒಮ್ಮೆ ಆರ್ ಕೆ ಟಿ ಮಾಡಿಸಲ್ಲ ಅದು ಬರ್ತದೆ.
ಹಾಂ ಹಾಂ ರೀ.
ಅದು ಟಕ್ಸ್ಮೋ ಮಾಡ್ತೀವಿ, ಟಕ್ಸ್ಮೋ T T T T ಅಂತಾರೆ ಅದು, T T ಅಂತಾರೆ.
Okay, T T T T ಅಂತ
ಅದ್ರಲ್ಲಿ ಮತ್ತೆ ಅದೊಂದು ಬೇಸಿಗೆ ಕಾಲದಲ್ಲಿ ಒಂದು ಜಡ್ಡು ಬರ್ತದೆ.
ಜಡ್ ಬರ್ತದೆ, ರಾಣಿಕೇತ್ ಅಂತ ಬರ್ತದೆ.
ಹಾ, ಅದು ಆರ್ ಕೆ ಟಿ ಮಾಡ್ತೀವಿ, R K T ಮಾಡ್ತೀವಿ ಆರು ತಿಂಗಳಿಗೆ.
ಹಾಂ, R K T R K T ಅಂದ್ರೆ ಆರ್ ಟಿ ಬಿ ಅಂತಾರೆ.
ಹಾ, ಆರ್ ಕೆ ಟಿ ಮಾಡ್ತೀರಿ ಆರು ತಿಂಗಳು ಒಂದು ಕಂಪಲ್ಸರಿ ಮಾಡ್ಲೇಬೇಕು.
ಹಾಂ
ಅದಕ್ಕೆ ಸಣ್ಣ ಸಣ್ಣ ಕಣ್ಣಾಗ ಹಾಕ್ತಾರ, ಅಲ್ಲಿ ಬಾಯಲ್ಲಿ ಹಾಕ್ತಾರ, ಸಣ್ಣ ಮರಿಗಳಿಗೆ ಮರಿಗಳೇ ಹಾಕ್ತಾರ ಸಣ್ಣಕ್ಕೆಲ್ಲ.
ಹಾಂ ಓಕೆ. ಹಾಂ, ಇಲ್ಲೆಲ್ಲ ಮರಿಗಳು ಇದೆಯಲ್ಲ ಅಣ್ಣ, ಇದಕ್ಕೆಲ್ಲ ವ್ಯಾಕ್ಸಿನ್ ಹಾಕಿದ್ದೀರಾ ನೀವು?
ಫುಡ್ ಮತ್ತೆ ಏನಿಲ್ಲ ಐಟಮ್ಸ್. ಹಾಂ ಹಾಂ ಹಾಕಿದ್ರಿ, ಹಾಕಿ
ಯಾವ್ದು ಹಾಕಿರ ವ್ಯಾಕ್ಸಿನ್ ಇದಕ್ಕೆ?
ಇದು ಆರ್ ಕೆ ಟಿನೇ ಹಾಕಿದ್ವಿ, ಲಸೋಟ ಹಾಕಿದೀವಿ ರೀ.
ಅದು ಲಸೋಟ ಅಂತ ಬರುತ್ತಲ್ಲ,
ಲಸೋಟ ಹಾಕಲ್ರಿ, ಲಸೋಟ ಪುಡಿ ಬರ್ತಾರ ಅದು.
ಲಸೋಟದ ಪುಡಿ ಬರ್ತದೇನ್ರಿ ಅದು?
ಹ್ಮ್, ಪುಡಿನೇ ಬರ್ತದ, ಲಸೋಟ ಪುಡಿನೇ ಬರ್ತದ್ರಿ.
ಹಾಂ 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 ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಬ್ರದರ್ ಬಹಳಷ್ಟು ಸಾಕಾಣಿಕೆ ಮಾಡಿದ್ದಾರೆ ಹುಂಜಗಳು ಬಹಳಷ್ಟು.
ಮತ್ತೆ ಇದರಲ್ಲಿ ಅವಕ್ಕರು
ನಿಮ್ಗೆ ವಿಡಿಯೋದಲ್ಲಿ
ಕೋಳಿ
ಸ್ನಾನ
ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹಬ್ಸೋಬೇಕಂತ ಕೋಳಿ ಹಬ್ಸೋಬೇಕಂತ ಇಮ್ರಲ್ ಅಂತ ಒಂದು ಟಾನಿಕ್ ಬರ್ತದೆ,
ಹಾ, ವಿಮ್ರಲ್ ಅಂತ ಒಂದು ಲಿವರ್ ಟಾನಿಕ್ ಇದೆ ಇವ್ರ ಹತ್ರ.
ಲಿವರ್ ಟಾನಿಕ್
ಇಮ್ರಲ್ ಕೊಡ್ತೀವಿ,
ಹ್ಮ್, ವಿಮ್ರಲ್ ಹಾಕ್ತಾರಂತೆ ನೀರಲ್ಲಿ.
ಇಮ್ರಲ್ ಹಾಕ್ತಿವಿ. ಆಂಟಿಬಯೋಟಿಕ್ ಗುಳಿಗೆ ಕೊಡ್ತದ, ಆಂಟಿಬಯೋಟಿಕ್ ಅವು ನಾಲ್ಕು
ಆಂಟಿಬಯೋಟಿಕ್ ಏನೋ ರೋಗ ಬರ್ಲಾರ್ದಂಗೆ ಆಂಟಿಬಯೋಟಿಕ್ ಮೊದಲೇ ಕೊಡ್ತೀರಿ,
ಆಂಟಿಬಯೋಟಿಕ್ ಅದಕ್ಕೆ ರಕ್ತ ಕಮ್ಮಿ ಇದ್ರ ಅದಕ್ಕೆ ಸ್ವಲ್ಪ ನಿವಾರಣೆ ಆಗ್ತದಂತ ಆಂಟಿಬಯೋಟಿಕ್ ಗುಳಿಗೆ ಕೊಡ್ತೀವಿ ಡೈಲಿ, ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು.
ನಿವಾರಣೆ ಆಗ್ತದ.
ಜಾಸ್ತಿ ಇದ್ರ ವೀಕ್ ಆದ್ರ ಏನೋ ಸ್ವಲ್ಪ ಮಾಮೂಲಾಗಿ ಆದ್ರ ವಾರ ವಾರದಾಗ ಒಂದ್ಸಲ ಡೈಲಿ ಒಂದ್ಸಲ ಕೋಳಿ ಅದ್ರ ಮೂಮೆಂಟ್ ಮಾಡಿ ಸಿಚುವೇಶನ್ ನೋಡ್ಕೊಂಡು ಕೊಡ್ತಾರ.
ಹ್ಮ್, ಓಕೆ ಓಕೆ,
ನೀವು ವಾರದಲ್ಲಿ ಒಂಥರ ಸ್ನಾನ ಇವು ಕೊಡೋದು ಈಸು
ವಾರ ಒಂದು ಸ್ನಾನ ಹಾಕ್ತಾರೆ,
ಸ್ನಾನ ಮಾಡಿಸ್ತೀರಾ.
ಈಸು ಅದೊಂದು ಅದೊಂದು ತೋರಿಸ್ತೀನಿ.
ವಾರಕ್ಕೊಂದು ಒಂದೊಂದು ಮಡು ಮಾಡ್ಯಾರ ಸ್ನಾನ.
ಇದ್ರಲ್ಲಿ ನೀರು ಖಾಲಿ ಆಗಿದೆ, ಆದ್ರೆ
ಫ್ರೆಂಡ್ಸ್, ಇಲ್ಲೆಲ್ಲ ಬ್ರದರ್ ಇಲ್ಲೆಲ್ಲ ಒಂದ್ ಚಿಕ್ಕ ಶೆಡ್ಡಿನಲ್ಲಿ ಸಾಕಾಣಿಕೆ ಮಾಡ್ತಿದ್ದಾರೆ. ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅಣ್ಣ, ಈ ತರ ಹುಂಜ ಸಾಕೋಕೆ ಜಾಲರಿ ಸಿಗ್ತಾವ ಅಂತ ಹೇಳಿದ್ರಲ್ಲ, ಏನ್ ರೇಟಲ್ಲಿ ಸಿಗ್ತಾವಣ್ಣ?
ಜಲ್ರಿ ಸಿಗ್ತಾರೆ ನಮ್ಮ ಹತ್ರ. ಅದು ಎರಡ್ ಸಾವಿರ ಎರಡ್ನೂರಲ್ಲಿ ಸಿಗ್ತಾವ್ರಿ. ಹ್ಮ್, ಸೈಜು ನಾಲ್ಕು ಬೈ ಮೂರು ಇದೆ, ನಾಲ್ಕು ಬೈ ಮೂರು
ಅಣ್ಣ, ಸೈಜ್ ಏನಿರುತ್ತೆ? ನಾಲ್ಕು ಬೈ ಮೂರು. ನಾಲ್ಕು ಬೈ ಮೂರು ರೇಟು
ರೇಟ್ ಎರಡು ಸಾವಿರ ಎರಡ್ನೂರು. ಮತ್ತು ಕ್ವಾಲಿಟಿ ಮ್ಯಾಗಿದೆ ಉಕ್ರದಲ್ಲಿ.
ಕ್ವಾಲಿಟಿ ಮೇಲೆ, ಕ್ವಾಲಿಟಿ ಯಾವ ಥರ ಡಿಸೈಡ್ ಆಗುತ್ತೆ ಆ ಥರ ರೇಟ್.
ಹ್ಞೂ, ಕ್ವಾಲಿಟಿ ಮ್ಯಾಗಿದೆ, ಕ್ವಾಲಿಟಿ ಹಾಂ ಆ ಥರ ಡಿಶ್.
ಓಕೆ ಅಣ್ಣ, ನಾವು ಇಲ್ಲಿ ತನಕ ಬಂದು ವಿಡಿಯೋ ಮಾಡೋದಕ್ಕೆ ನಿಮ್ಮ ಕಾಲಾವಕಾಶ ಕೊಟ್ಟು ನಮಗೆ ಮಾಹಿತಿ ಕೊಟ್ಟಿದ್ದೀರಾ.
ಹ್ಞೂ
ನಮಗೆ ಹಳ್ಳಿ ರೈತ ಚಾನಲ್ ಕಡೆಯಿಂದ ನಿಮಗೆಲ್ಲ ಧನ್ಯವಾದಗಳು.
ಹ್ಞೂ
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number seven eight double nine seven eight eight zero six three two one.